ಗಿರಮಲ್ಲಪ್ಪ ಎಸ್ ಕಡ್ಪಟ್ಟಿ ಅವರ ಸಾರಥ್ಯದಲ್ಲಿ ಜೈ ಹುನ್ನೂರ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ಪೊಲೀಸ್ ಇಲಾಖೆಗೆ ಪೂರ್ವಿಕಾ ಮೊಬೈಲ್ ಸಂಸ್ಥೆಯಿಂದ ಸುಮಾರು ಒಂದು ಲಕ್ಷ ರೂಪಾಯಿವರೆಗಿನ ಇಪ್ಪತ್ತೈದು ಬ್ಯಾರಿಕೇಡ್ ವಿತರಣೆ ಮಾಡಲಾಯಿತು. ಪೂರ್ವಿಕಾ ಸಂಸ್ಥೆಯವರಿಗೆ ಮಾನ್ಯ ಜಮಖಂಡಿ DYSP ಅವರಾದ ಸನ್ಮಾನ್ಯ ಶ್ರೀ ಶಾಂತವೀರ್ ಇ ಅವರು ಅಭಿನಂದನೆ ಸಲ್ಲಿಸಿದರು. ನಂತರ ಜಮಖಂಡಿ ಪಟ್ಟಣದ ಗಜಾನನ ಮಿತ್ರ ಮಂಡಳಿಯವರಿಗೆ ಪೊಲೀಸ್ ಮಿತ್ರ ಗುರುತಿನ ಚೀಟಿಯನ್ನು ಜಮಖಂಡಿ ಟೌನ್ ಪಿಎಸ್ಐ ಅನಿಲ್ ಕುಂಬಾರ್ ಅವರ ಸಹಯೋಗದೊಂದಿಗೆ ಗಜಾನನ ಮಿತ್ರ ಮಂಡಳಿಯವರಿಗೆ ಪೊಲೀಸ್ ಸ್ಟೇಷನ್ಗೆ ಬಂದು ತೆಗೆದುಕೊಂಡು ಹೋಗಬೇಕು ಎಂದು ಹೇಳಿದರು. ವರದಿ ರವಿಕುಮಾರ್ ಸಿಂಗೆ, ಜೈ ಹುನ್ನೂರ ನ್ಯೂಸ್ ಚಾನಲ್ ಉಪಸಂಪಾದಕರು, ನೇರ ದಿಟ್ಟ ಕೈಗನ್ನಡಿ. ಜಾಹೀರಾತು ಹಾಗೂ ಸುದ್ದಿಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ನಾಲ್ಕು ಎರಡು ಆರು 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 ಏಳು ನಾಲ್ಕು, ಜಮಖಂಡಿ.
ಎಲ್ರಿಗೂ ನಮಸ್ಕಾರ. ಒಂದು ಸಣ್ಣ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಜಮಖಂಡಿಯ ಸಿ ಪಿ ಐ ಇರ್ತಕ್ಕಂಥ ಮಲ್ಲಪ್ಪ ಮಡ್ಡಿ ಅವರೇ, ಪಿ ಎಸ್ ಐ ಅನಿಲ್ ರವರೇ, ಪಿ ಎಸ್ ಐ ಇನ್ನೊಬ್ಬ ನಮ್ಮ ಕ್ರೈಮ್ ಪಿ ಎಸ್ ಐ ಕುಂಬಾರ್ ಅವರೇ, ಇದರಲ್ಲಿ ಹಾಜರಿರ್ತಕ್ಕಂಥ ನಮ್ಮೆಲ್ಲ ಠಾಣೆಯ ಸಿಬ್ಬಂದಿ ಅವರೇ, ವಿಶೇಷವಾಗಿ ನಮ್ಮ ಸಹಕಾರ ಕೊಟ್ಟಿರ್ತಕ್ಕಂಥ ಪೂರ್ವಿಕ ಸಂಸ್ಥೆಯ ಆ, ಆಕಾಶ್ ಅವರೇ ಮತ್ತು ಗುರುಶಾಂತ್ ಅವರ, ಅವ್ರ ಜೊತೆ ಬಂದಿರತಕ್ಕಂಥ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರರೇ, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಬೇರೆ ಬೇರೆ ಬಂದೋಬಸ್ತ್ಗಳಲ್ಲಿ, ಪ್ರಮುಖ ಬಂದೋಬಸ್ತ್ಗಳಲ್ಲಿ ಬ್ಯಾರಿಕೇಡ್ಗಳದ್ದು ಪ್ರಾಮುಖ್ಯತೆ ತುಂಬಾ ಇದೆ. ಒಂದು ಬ್ಯಾರಿಕೇಡು ಹತ್ತು ಜನ ಸಿಬ್ಬಂದಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡುತ್ತೆ ಕೆಲವೊಂದು ಸಂದರ್ಭದಲ್ಲಿ. ನಾವು ಇದು ನೆರೆ ಪ್ರವಾಹ ಸಂದರ್ಭದಲ್ಲಿ ಅಥವಾ ಮ- ಪ್ರಮುಖ ಗಣ್ಯ ವ್ಯಕ್ತಿಗಳ ಕಾರ್ಯಕ್ರಮಗಳಲ್ಲಿ ಅಥವಾ ಬೇರೆ ಲಾ ಅಂಡ್ ಆರ್ಡರ್ ಇಶ್ಯೂಗಳು ಆಗ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಜಾತ್ರೆಗಳ ಸಂದರ್ಭದಲ್ಲಿ, ಈ ತರ ಅನೇಕ ಬಂದೋಬಸ್ತ್ಗಳಲ್ಲಿ ನಾವು ಬ್ಯಾರಿಕೇಡ್ಗಳನ್ನ ಬಳಕೆ ಮಾಡ್ತೀವಿ ನಾವು. ಆ, ಈ ಬ್ಯಾರಿಕೇಡ್ಗಳನ್ನ ಹಾಕೋದ್ರಿಂದ ನಮ್ದು ಮ್ಯಾನ್ ಪವರ್ ಏನಾಗುತ್ತೆ ಅಂತ ಹೇಳಿದ್ರೆ, ಬೇರೆ ಬೇರೆ ಒಳ್ಳೆ ಕೆಲಸಗಳಿಗೆ, ಅವಶ್ಯ ಕರ್ತವ್ಯಗಳಿಗೆ ನೇಮಕ ಮಾಡಕ್ ಸಾಧ್ಯ ಆಗುತ್ತೆ. ಬ್ಯಾರಿಕೇಡು ಮುಂದೆ ಆಗ್ತಕ್ಕಂಥ ಏನು ಇಶ್ಯೂಗಳಿದಾವಲ್ಲ, ಅದನ್ನ ತಡೆಗಟ್ಟಕ್ಕೂ ನಮಗೆ ಸಾಕಷ್ಟು ಸಹಕಾರ ಕೊಡ್ತಾವ. ಆ ನಿಟ್ಟಿನಲ್ಲಿ ನಮಗೆ ಬೇಕಾದಷ್ಟು ಬ್ಯಾರಿಕೇಡ್ಗಳು ಅವೈಲೇಬಲ್ ಇದ್ದಿಲ್ಲ, ನಮ್ಮಲ್ಲಿ ಇದ್ದಿಲ್ಲ. ಆಮೇಲೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ತಗೊಂಡೋಗಿರ್ತಕ್ಕಂಥ ಬ್ಯಾರಿಕೇಡ್ಗಳು ನಮ್ಗೆ ವಾಪಸ್ಸು ಕೆಲವೊಂದು ಸಂದರ್ಭದಲ್ಲಿ ಬರೋಕ್ಕಾಗಲ್ಲ. ಅಲ್ಲೂ ಅವಶ್ಯಕತೆ ಇದೆ ಅಂತ ಬಳಕೆ ಮಾಡ್ತಾರೆ. ನಮಗೆ ಅಗತ್ಯವಾಗಿರ್ತಕ್ಕಂಥ ಸುಮಾರು ಬ್ಯಾರಿಕೇಡ್ಗಳನ್ನ ಇವತ್ತು ಪೂರ್ವಿಕ ಸಂಸ್ಥೆಯವರು, ಅಂದ್ರೆ ಸುಮಾರು ಒಂದು ಇಪ್ಪತ್ತೈದು ಬ್ಯಾರಿಕೇಡ್ಗಳನ್ನ, ಅದರ ವ್ಯಾಲ್ಯೂ ಸುಮಾರು ಒಂದು ಲಕ್ಷ ರೂಪಾಯಿ ಆಗುತ್ತೆ. ಅಷ್ಟು ಬೆಲೆ ಬಾಳ್ತಕ್ಕಂಥ ಇಪ್ಪತ್ತೈದು ಬ್ಯಾರಿಕೇಡ್ಗಳನ್ನ ನಮ್ದು ಇವತ್ತು ಜಮಖಂಡಿ ನಗರ ಪೊಲೀಸ್ ಠಾಣೆಗೆ ಅವರು ಉಡುಗೊರೆಯಾಗಿ ಕೊಟ್ಟಿದ್ದಾರೆ, ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಹಾಗಾಗಿನೇ ನಾವು ಪೂರ್ವಿಕ ಸಂಸ್ಥೆಯವರಿಗೆ, ಯಾರು ಪ್ರಮುಖರಿದ್ದಾರೆ ಅವ್ರಿಗೂ, ಅವ ಇವತ್ತು ಬಂದಿರತಕ್ಕಂಥ ಗುರುಶಾಂತ್ ಮತ್ತು ಆಕಾಶ್ ಮತ್ತು ಅವರ ಎಲ್ಲ ವರ್ಕರ್ ಏನಿದ್ದಾರೆ ಅವ್ರಿಗೂ ಸಹ ನಾನು ನಮ್ಮ ಸಮಿತಿ ವತಿಯಿಂದ, ನಮ್ಮ ಜಮಖಂಡಿ ಸರ್ಕಲ್ ಮತ್ತೆ ಜಮಖಂಡಿ ನಗರ ಪೊಲೀಸ್ ಠಾಣೆಯ ವತಿಯಿಂದ ಹೃತ್ಪೂರ್ವಕ ಇರತಕ್ಕಂಥ ಧನ್ಯವಾದ ಅರ್ಪಣೆ ಮಾಡ್ತೇನೆ. ಎಲ್ಲರೂ ನಮ್ಗೊಂದು ಕೇಳಿದಾರೆ, ಬ್ಯಾರಿಕೇಡ್ಗಳನ್ನ ನಮ್ಮ ಮೇಂಟೆನೆನ್ಸ್ ಸರಿ ಆಗ್ತಿಲ್ಲ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಅಧಿಕಾರಿಗಳಿಗೆ ಗಮನ ಮೇಂಟೆನೆನ್ಸ್ ಮಾಡೋದು ಮತ್ತೆ ಸೂಕ್ತವಾಗಿ ಬಳಸ್ತಕ್ಕಂಥ ನಾನು ಸಿಬ್ಬಂದಿಯವರಿಗೆ ಮತ್ತು ನಾನು ಅಧಿಕಾರಿ ಮಿತ್ರ ತಿಳಿಸ್ಕೊಡ್ತೇನೆ ಅಂತ ಹೇಳಕ್ ಇಷ್ಟಪಡ್ತೇನೆ. Thank you. ಮತ್ತೊಮ್ಮೆ ಪೂರ್ವಿಕ ಸಂಸ್ಥೆಯವರಿಗೆ ನಮ್ಮ ಇಲಾಖೆ ವತಿಯಿಂದ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೀನಿ. Thank you so much. ಉತ್ಸವ ಮತ್ತೆ ಈದ್ ಮಿಲಾದ್ ಹಬ್ಬದ ಮೆರವಣಿಗೆ ಸಂದರ್ಭದಲ್ಲಿ ಅಥವಾ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಸಾಕಷ್ಟು ಮುಂಜಾಗ್ರತಾ ಕ್ರಮ ಕೈಗೊಂಡು ಬಂದೋಬಸ್ತ್ಗಳು ಮಾಡ್ಕೊಂಡು ಕೆಲಸ ಮಾಡ್ತೀವಿ. ಇದ್ರ ಜೊತೆ ಈ ಉತ್ಸವಗಳು ಅತ್ಯಂತ ಶಾಂತಿಯುತವಾಗಿ ಯಾವುದು ವಿಘ್ನಗಳಿಲ್ಲ ಅಂತ ನಡಿಬೇಕಾಗಿತ್ತು ಅಂತ ಹೇಳಿದ್ರೆ ಇದಕ್ಕೆ ಸಾರ್ವಜನಿಕರ ಸಹಕಾರ ತುಂಬಾ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಸಬ್ ಡಿವಿಷನ್ ಅಲ್ಲಿ ಪ್ರತಿಯೊಂದು ಕಮಿಟಿಯವರಿಗೆ ನಾವು ಪೊಲೀಸ್ ಮಿತ್ರ ಅಂತೇಳಿ ನಾವು ಕಾರ್ಡ್ ಅನ್ನ ಮಾಡ್ತಾ ಇದೀವಿ. ಅಂದ್ರೆ ಒಂದು ಗಜಾನನ ಮಂಡಳಿಯವರ ಕೆಲವು ಯುವಕರಿಗೆ, ಅಂದ್ರೆ ಕಮಿಟಿಯಿಂದ ನಾವು ಹತ್ತು ಜನ ಅಥವಾ ಹದಿನೈದು ಜನ, ಇಪ್ಪತ್ತು ಜನ ಈ ತರ ಅದ್ರದ್ದು ಎಷ್ಟು ಜನ ಕ್ರೌಡ್ ಸೇರ್ತಾರೆ, ಅದು ಎಷ್ಟು ವಿಜೃಂಭಣೆ ಮಾಡ್ತಾರೆ ಅನ್ನೋ ಆಧಾರದ ಮೇಲೆ ಒಂದು ಕಮಿಟಿಯಿಂದ ಒಂದು ಲಿಸ್ಟ್ ತಗೊಳ್ತೀವಿ. ಅವರಿಗೆ ನಾವು ಪೊಲೀಸ್ ಮಿತ್ರ ಅಂತ ಹೇಳಿ ನಾವು ಐಡೆಂಟಿಫೈ ಮಾಡಿ ಅವ್ರಿಗೆ ಪ್ರತಿಷ್ಠಾಪನೆ ಸಂದರ್ಭದಿಂದ ಇಟ್ಕೊಂಡು ಮೆರವಣಿಗೆ ಮುಕ್ತಾಯ ಆಗೋ ತನಕನೂ ಸಹ ಅವರು ಏನ್ ಕೆಲಸ ಮಾಡ್ಬೇಕು ಅಂದ್ರೆ, ಪೊಲೀಸ್ ಮಿತ್ರ ಅಂತ ಹೇಳಿದ್ರೆ ನಮಗೆ ಸಪೋರ್ಟಿವ್ ಆಗಿ ಯಾವುದೇ ಇಶ್ಯೂಗಳಾಗದಂತೆ ಮೆರವಣಿಗೆ ಸಂದರ್ಭದಲ್ಲಿ ಏನಾದ್ರೂ ಸಣ್ಣ ಪುಟ್ಟಗಳು ಏನಾದ್ರೂ ಇಶ್ಯೂ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅಥವಾ ಮೆರವಣಿಗೆ ಸುಗಮವಾಗಿ ಸಾಗೋದಕ್ಕೆ ಏನ್ ಸಪೋರ್ಟ್ ಬೇಕೋ ಅದಕ್ಕೆ ಅವ್ರ ಕಡೆಯಿಂದ ನಾವು ಕೆಲಸವನ್ನ ಕೇಳ್ಕೊಳ್ತೀವಿ. ನಾವು ಅವ್ರಿಗೂ ಸಹ ಯಾವುದೇ ರೀತಿ ಇರ್ತಕ್ಕಂಥ ಈ ಲಿಮಿಟ್ ಅನ್ನ ಮೀರಿ ಅಥವಾ ಕಾನೂನನ್ನು ಬಿಟ್ಟು ಮಾಡ್ತಕ್ಕಂಥ ಕೆಲಸಗಳಿಗೆ ಅವಕಾಶ ಇರಂಗಿಲ್ಲ. ಆದ್ರೆ ನಮಗೆ ಸಪೋರ್ಟ್ ಆಗಿ ಇಟ್ಕೊಂಡು ನಾವು ಅವ್ರಿಗೆ ಕೆಲಸವನ್ನ ಹೇಳ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಜಮಖಂಡಿ ನಗರ ಪೊಲೀಸ್ ಠಾಣೆ ಅನಿಲ್ ಆ, ಉತ್ತಮವಾಗಿರ್ತಕ್ಕಂಥ ಒಂದು ಪೊಲೀಸ್ ಮಿತ್ರ ಕಾರ್ಡ್ ಅನ್ನ ಈಗಾಗಲೇ ತಯಾರು ಮಾಡಿದ್ದಾರೆ. ಇದರಲ್ಲಿ ಈ ಕಾರ್ಡ್ ಅಲ್ಲಿ ಯಾರು ಪೊಲೀಸ್ ಮಿತ್ರ ಆಗ್ತಾನೋ ಆ ವ್ಯಕ್ತಿ ಹೆಸರು ಇರ್ತದೆ, ಆ ಸಮಿತಿ ಹೆಸರು ಇರ್ತದೆ, ಕೆಳಗಡೆ ನಮ್ದು ಸಿಗ್ನೇಚರ್ ಇರ್ತದೆ, ಅದ್ರ ಜೊತೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೆಗೆದುಕೊಳ್ತೀವಿ. ಇದನ್ನ ಅವ್ರಿಗೆ ಇಶ್ಯೂ ಮಾಡ್ತೀವಿ. ಇವರು ಮೆರವಣಿಗೆ ಸಂದರ್ಭದಲ್ಲಿ ಕಂಪಲ್ಸರಿ ಇದನ್ನು ಕಾರ್ಡನ್ನ ಅವ್ರು ಯೂಸ್ ಮಾಡ್ಕೊಂಡು ಆ, ಹಾಕೊಂಡು ಏನ್ ಮಾಡ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಇದು ಒಂದ್ ರೀತಿ ಫ್ರೆಂಡ್ಲಿ ಆಗಿ ಪೊಲೀಸ್ಗೆ ಸಹಕಾರ ಮಾಡೋಕೆ ಮಾಡಿರ್ತಕ್ಕಂಥದ್ದು. ಆ, ಯಾರ್ಯಾರು ಗಜಾನನ ಮಂಡಳಿ ಇದ್ರಿ ಆದಷ್ಟು ಬೇಗ ಬಂದು ಠಾಣೆಗೆ ಬಂದು ಅವರು ಠಾಣಾಧಿಕಾರಿಯಿಂದ ಇವುಗಳನ್ನು ಪಡ್ಕೊಂಡು ಹೋಗ್ಬೇಕು. ಇವು ಈ ವರ್ಷದ ಗಜಾನನ ಉತ್ಸವ ಸಮಯ ಎಲ್ಲಾ ಕಾರ್ಯಕ್ರಮಗಳು ಅತ್ಯಂತ ಶಾಂತಿಯುತವಾಗಿ ನಡಿಬೇಕನ್ನೋದು ಇದ್ರ ಪ್ರಮುಖ ಉದ್ದೇಶ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.